ಹಾಯ್ ಫ್ರೆಂಡ್ಸ್, ಮತ್ತೊಮ್ಮೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ, ನಾವು ಹಬ್ಬದ ದಿನ ಒಂದು minivlog ಇದು. ಬೆಳಗ್ಗೆ ಪೂಜೆ ಎಲ್ಲ ಮಾಡಿ, ನೈವೇದ್ಯ ಎಲ್ಲ ಮಾಡಿ, ಆಮೇಲೆ ಒಂದು ಮಿನಿ ಲಾಗಲ್ಲಿ ನನ್ನ ಮಗಳು ಹೆಂಗೆ ರೆಡಿಯಾಗಿದ್ಳು ಅಂತ ತೋರ್ಸೋಣ ಅಂತ ಮಾಡಿದ್ದು. ನೋಡಿ, ಇದು ಪೂಜೆ ಮಾಡಿರೋದೆಲ್ಲ ತೋರಿಸ್ತಾ ಇರೋದು. ಕಬ್ಬು, ಬಾಳೆಹಣ್ಣು, ಗೆಣಸು, ಎಳ್ಳು ಬೆಲ್ಲದೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದು. ಅದಾದಮೇಲೆ ಇದು ಎಳ್ಳು ಬೆಲ್ಲ ಎಲ್ಲ ಪಾಕಿಟ್ ಮಾಡ್ತಾಯಿದ್ದೆ. ಅವಳು ನನ್ನ ಮಗ ಫೋಟೋ ತೆಗೆದಿದ್ದ, ವೀಡಿಯೋ ಮಾಡಿದ್ದ, ಹಾಗೆ ಹಾಕಿದೆ. ಇದು ನೋಡಿ, ನಮ್ಮ ಮುದ್ದು ಗೊಂಬೆ ರೆಡಿಯಾಗಿದ್ದು. ಹೇಗೆ ಕಾಣಿಸ್ತಾ ಇದ್ದಾಳೆ ಕಮೆಂಟ್ ಮಾಡಿ. ಅವಳಿಗೆ ರೆಡಿ ಆಗೋದಂದರೆ ತುಂಬ ಇಷ್ಟ. ನೋಡಿ, ಇದು ಎಳ್ಳು ಬೆಲ್ಲ ಬೀರಕ್ಕೆ ಹೋಗ್ತಾ ಇದ್ದೀವಿ ನಾವು. ಒಂದು 21 ಮನೆಗೆ ಹೋಗಿ ಕೊಟ್ಟು ಬಂದೆ ಅವಳ ಕಡೆಯಿಂದ. ಹಾಗೆ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಹೇಗನ್ನಿಸ್ತು ಕಮೆಂಟ್ ಮಾಡಿ. Thank you so much.